ಅಯ್ಯೋ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಗುರು, ನನ್ನ ಗಾಡಿ ಸ್ನಾನ ಮಾಡಿಸಿದೆ ಗುರು, ಇಲ್ಲಿ ಸೋಪ್ ಹಚ್ದಂಗಿದೆ. ವಾ ವಾ, ಬಿಟ್ಬಿಟ್ಟು ಒಳಗಡೆ ಬಂದಿದ್ದಕ್ಕೆ ರೋಡ್ ಈ ರೇಂಜಿಗಿದೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care.
ಅಲ್ಲ ರೀ, ನಾನೊಂದು ಮಾತು ಹೇಳ್ತೀನಿ.
Then why ಕಣ್ಣೀರ್?
ಒಂದ್ಸರಿ ಥಿಂಕ್ ಮಾಡಿ. ಅಲ್ಲ, ಬೆಂಗಳೂರಲ್ಲಿ ಅಷ್ಟೊಂದು ಕಂಪ್ನಿಗಳಿದ್ದಾವೆ, ಅಷ್ಟೊಂದು ಫ್ಯಾಕ್ಟ್ರಿಗಳಿದ್ದಾವೆ, ಅಷ್ಟೊಂದು ಸ್ಕೂಲು ಕಾಲೇಜ್ಗಳಿದ್ದಾವೆ. ಆದ್ರೂ ರೋಡ್ಗಳು ಸಖತ್ತಾಗಿರ್ತವೆ, ಒಂದು ರೇಂಜಿಗಾದರೂ ರೋಡ್ಗಳು ಮಾಡಿರ್ತಾರೆ. ಆದರೆ ನಾನು ಹೇಳೋ ವಿಷಯ ಒಂದೇ, ಹಳ್ಳಿಯಿಂದ ಗೌರ್ಮೆಂಟಿಗೆ ಎಷ್ಟು ದುಡ್ಡು ಬರ್ತಾ ಇರ್ಬೋದು ಒಂದು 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 ಸೆಕೆಂಡ್ ಯೋಚನೆ ಮಾಡಿ.
ಹೇಳ್ರಪ್ಪ, ಹೇಳ್ರು.
ಎಷ್ಟು ತೋಟಗಳಿದೆ, ಎಷ್ಟು ಹೊಲಗಳಿರ್ತವೆ, ಅದರಿಂದ ಗೌರ್ಮೆಂಟ್ಗೆ ಆದಾಯ ಎಷ್ಟು ಬರುತ್ತೆ, ತರಕಾರಿ ಬೆಳೆಯೋರಿಂದ ಎಷ್ಟು ಆದಾಯ ಬರುತ್ತೆ, ಟ್ರಾನ್ಸ್ಪೋರ್ಟಿಂದ ಎಷ್ಟು ಆದಾಯ ಬರುತ್ತೆ. ಆದ್ರೂ ಹಳ್ಳಿ ಕಡೆ ಹಳ್ಳಿಗಳನ್ನ ಡೆವಲಪಲ್ಲಿ ಒಂದು ಒಂದು ರೋಡ್ ಹಾಕಿರಲ್ಲ. ಯಾಕೆಂದರೆ ಆ ಊರಿಗೆ ಎಷ್ಟೊಂದು ಊರುಗಳು ಕನೆಕ್ಟ್ ಇರುತ್ತೆ, ಬಟ್ ಆ ಊರುಗಳಿಗೆ ಒಂದು ಕರೆಕ್ಟಾಗಿರೋಂಥ ರೋಡ್ ಮಾಡಿರಲ್ಲ ಗೌರ್ಮೆಂಟು. ಹೇಳಬೇಕು ಅಂದರೆ ಬೆಂಗಳೂರಿಂದ ಸಿಟಿಗಳಿಂದ ಗೌರ್ಮೆಂಟಿಗೆ ಎಷ್ಟು ದುಡ್ಡು ಬರುತ್ತೋ ಅದಕ್ಕಿಂತ ಹೆಚ್ಚೇ ಬರುತ್ತೆ.
I simply am not there.
ಒಂದು ಹಾಲು ಹಾಕೋದಾಗಿರ್ಬೋದು, ಒಂದು ತರಕಾರಿ ಬೆಳೆಯೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ಪ್ರತಿಯೊಂದಕ್ಕೂ ಹಳ್ಳಿನೇ ಬೇಕಾಗಿರೋದು. ಎಲೆಕ್ಟ್ರಿಕ್ ಐಟಮ್ಸ್ಗಳು ಅಷ್ಟೇ ಸಿಟೀಲಿ ತಿನ್ನೋದು ಉಣ್ಣೋದು ಪ್ರತಿಯೊಂದು ಮಲ್ಗೋದ್ರಿಂದ ಹಿಡಿದು ಪ್ರತಿವರೆಗೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಏನೇನು ಯೂಸ್ ಮಾಡ್ತೀವೋ ಅದೆಲ್ಲ ನಮಗೆ ಬರೋದೇ ಹಳ್ಳಿಯಿಂದ. ಫಸ್ಟು ಜನ ಹೇಳ್ಬೇಕು ಅಂದರೆ ಹಳ್ಳಿನ ಡೆವಲಪ್ ಮಾಡಬೇಕು. ಡೆವಲಪ್ ಅಂದರೆ ಏನೋ ಮಾಡೋದು ಬೇಡ, ಹಳ್ಳಿಗೆ ಏನೇನು ಬೇಕು, ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ಒಂದು ರೋಡ್ ಆಗಿರ್ಬೋದು, ಒಂದೊಳ್ಳೆ ಸ್ಕೂಲು ಕಾಲೇಜ್ ಆಗಿರ್ಬೋದು, ಫಸ್ಟು ಹಳ್ಳೀಲಿ ಶುರು ಮಾಡಬೇಕು. ಯಾಕೆಂದರೆ ಅವಾಗ ಆಟೋಮೆಟಿಕ್ ಸಿಟಿಗೂ ಮತ್ತು ಹಳ್ಳಿಗೂ ಡಿಫ್ರೆನ್ಸ್ ಏನಿರಲ್ಲ. ಯಾಕೆ ಗೊತ್ತಾ? ಚೆನ್ನಾಗಿರುತ್ತೆ ಅವಾಗ.